Ramdurg ಶಾಖಾ ಪೌರಸೇನೆ ನೌಕರರ ಸೇವಾ ಸಂಘ ರಾಮದುರ್ಗ ವತಿಯಿಂದ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಬೇಡಿಕೆಗಳ ಕುರಿತು ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳುತ್ತಿರುವ ಶ್ರೀ ಎನ್ ಪ್ರಸಾದ್ ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘವು ತಮ್ಮ ಬೇಡಿಕೆಗಳ ಈಡೇರಿಕೆಗಾಗಿ ಇಂದು ಅನಿರ್ದಿಷ್ಟಾವಧಿ ರಾಜ್ಯಾದ್ಯಂತ ಮುಷ್ಕರ ಕೈಗೊಳ್ಳಲು ನಿರ್ಧರಿಸಲಾಗುತ್ತಿದೆ. ಪಟ್ಟಣದಲ್ಲಿ ನಡೆದ ಸಂಘದ ರಾಜ್ಯದ ಪರಿಷತ್ ಸಭೆಯಲ್ಲಿ ಪೌರ ಸೇವಾ ನೌಕರರ ಬೇಡಿಕೆಗಳ ಬಗ್ಗೆ ಒಂದು ತಿಂಗಳು ಮುಷ್ಕರ ನೋಟಿಸನ್ನು ಸರ್ಕಾರಕ್ಕೆ ಸಲ್ಲಿಸಲಾಗಿತ್ತು. ಅವಧಿಯೊಳಗೆ ಬೇಡಿಕೆಗಳನ್ನು ಈಡೇರಿಸದೇ ಇದ್ದಲ್ಲಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಲು ನಿರ್ಣಯಿಸಲಾಗಿರುತ್ತದೆ. ಮುಂದುವರೆದು ಈಗಾಗಲೇ ಮುಷ್ಕರ ನೋಟಿಸನ್ನು ನೌಕರರ ಸಂಘದಿಂದ ನೀಡಲಾಗಿದ್ದು, ಒಂದು ತಿಂಗಳ ಅವಧಿ ಮುಗಿದಿರುತ್ತದೆ. ಆದರೂ ಈವರೆಗೂ ಸಂಘದ ಪದಾಧಿಕಾರಿಗಳ ಸಭೆ ಕರೆಯದೆ ಬೇಡಿಕೆಗಳನ್ನು ಈಡೇರಿಸದೇ ಇರುವುದರಿಂದ ದಿನಾಂಕ ಮೂವತ್ತು ಐದು ಎರಡು ಸಾವಿರ ಇಪ್ಪತ್ತೈದರಿಂದ ರಾಜ್ಯಾದ್ಯಂತ ಕಚೇರಿ ಕೆಲಸ ಹಾಗೂ ಸ್ವಚ್ಛತೆ ತಿಳಿಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಲು ಉಲ್ಲೇಖ ಎರಡರ ಆದೇಶದನ್ವಯ ಮುಷ್ಕರ ಪ್ರಾರಂಭಿಸಲಾಗಿರುತ್ತದೆ ಮತ್ತು ದಿನಾಂಕ ಎರಡು ಆರು ಎರಡು ಸಾವಿರ ಇಪ್ಪತ್ತೈದರಿಂದ ನೀರು ಸರಬರಾಜು ಸಹ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಕೈಗೊಳ್ಳಲು ನಿರ್ಧರಿಸಲಾಗಿರುತ್ತದೆ. ಹಾಗೂ ಮುಂದಿನ ರಾಜ್ಯ ಸಂಘದಿಂದ ಸಂದೇಶ ಬರುವವರೆಗೂ ಮುಷ್ಕರವನ್ನು ನಡೆಸಲು ತೀರ್ಮಾನಿಸಿರುವುದರಿಂದ ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸೇವಾ ಸಂಘ ಶಾಖೆ ರಾಮದುರ್ಗ ವತಿಯಿಂದ ದಿನಾಂಕ ಮೂವತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ರಾಮದುರ್ಗ ಪುರಸಭೆ ವ್ಯಾಪ್ತಿಯಲ್ಲಿ ಕಚೇರಿ ಕೆಲಸ ಹಾಗೂ ಸ್ವಚ್ಛತೆ ಸ್ಥಗಿತಗೊಳಿಸಿ ಅನಿರ್ದಿಷ್ಟಾವಧಿ ಮುಷ್ಕರ ಪ್ರಾರಂಭಿಸಲಾಗುವಂತ ನೌಕರರ ಬೇಡಿಕೆಗಳು.
ನೇರ ಪಾವತಿ ಒಳಗೆ ಅವ್ರನ್ನೆಲ್ಲ ಕಾಯಂ ಮಾಡಬೇಕು.
Received.
ಹೊರಗುತ್ತಿ ಒಳಗೆ ಹೋರಾಟ ಮಾಡ್ತೀವಿ ಸರ್.
ಯಾವಾಗಿಂದ ಕೂತ್ಕೊಂಡಿರಿ?
ನಾವು ನಿನ್ನೆಯಿಂದ ಕೂತ್ಕೊಂಡಿದ್ದೀವಿ.
ತಮ್ಮ ಹೆಸರು?
ನನ್ನ ಹೆಸರು ರೇಣುಕಾ ಹಲ್ಗಿ ಅಂತ ಹೇಳಿ. ಇದು ತ- ನಮ್ಮ ಶಾಖಾ ಅಧ್ಯಕ್ಷ. ಅಪ್ಪಣೆ ಮೇರೆಗೆ ನಾವೆಲ್ಲ ಪೌರ ಕಾರ್ಮಿಕರು ಮತ್ತು ಲೋಡರ್ಸ್, ಕ್ಲೀನರ್ಸ್, ವಾಟರ್ ಸಪ್ಲೈದವರು ಮತ್ತು I T staff, computer operator ಇವರೆಲ್ಲರನ್ನೂ ಕಾಯಂ ಮಾಡಬೇಕು ಮತ್ತು ರಾಜ್ಯ ಸರ್ಕಾರಿ ನೌಕರಸ್ಥರು ಅಂತ ಹೇಳಿ ಪರಿಗಣಿಸಬೇಕು. ಮತ್ತು ಎಲ್ಲರಿಗೂ ಎಸ್ ಎಫ್ ಸಿ ಹಣದೊಳಗೆ ಅವರಿಗೆ ವೇತನ ಸಿಗುವಂಗೆ ಆಗಬೇಕು ಅಂತ ಹೇಳಿ ಎಲ್ಲ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ರಾಜ್ಯಾಧ್ಯಕ್ಷರ ಅಪ್ಪಣೆ ಬರೋವರೆಗೂ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ. ಬಂದ ತಕ್ಷಣ ನಾವು ಅವ್ರ ಅವ್ರ ಅಪ್ಪಣೆ ಮೇರೆಗೆ ಏನಾಗುತ್ತೋ ಅದನ್ನು ಮುಂದಿಂದು ನಾವು ನಿಮಗೆ ತಿಳಿಸ್ಲಕ್ಕೆ ಇಷ್ಟಪಡ್ತೀವಿ.
ಅಲ್ಲಿ ಮುಂದ್ಗಡೆ ಕುಂತಿದ್ದಾರೆ ಮೇಡಮ್, ಅವ್ರು ಯಾರು?
ಎಲ್ಲ ಒಂದೇ ಸರ.
ಮತ್ತೆ ಬೇರೆ ಬೇರೆ ಯಾಕೆ ಅದು?
ಅದು ಸದ್ಯಕ್ಕೆ ಅಂತ ಸ್ವಲ್ಪ ಇದಾಗಿದೆ, ಅದನ್ನು ಸರಿಪಡಿಸ್ಕೋತೀವಿ ಮುಂದೆ ಒಂದು ಇದರೊಳಗೆ.
ಅಂದ್ರೆ ಸಂಘಟನೆ ಬೇರೆ ಬೇರೆ ಇದೆ.
ಹೌದು ಸರ್.
ಹಾಂ, ಅವ್ರ ಬೇಡಿಕೆ ಈಡೇರ್ತೇನ್ರಿ ಮೇಡಮ್?
ಹಾಂ, ಏನು ಇನ್ನು ನಾವು ಇನ್ನೂ ಏನು.
ನಮ್ಮ ಬೇಡಿಕೆಗಳು. ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ, ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರರ ಸಂಘಕ್ಕೆ ಏನೇ ಬರಲಿ, ಏನೇ ಬರಲಿ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ. ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಮಾತಾಡ್ರಿ, ಏನು ಸಮಸ್ಯೆಗಳು ಐತಿ?
ಏ ಮಾತಾಡ ಇಲ್ಲ, ಅಧ್ಯಕ್ಷರು ಮಾತಾಡ್ಬೇಕು ನಮ್ಮ
ಬರ್ರಿ ಒಂದು. ಹಾಂ, ಹೇಳ್ರಿ, ಏನದಾವ?
ಹೋದ್ ಹೇಳ್ರಿ.
ಬರ್ರಿ ಇಲ್ಲಿ ಮುಂದೆ, ಬರ್ರಿ ಇಲ್ಲಿ. ಏನೈತಿ ಬರ್ರಿ.
ಏ ಬರ್ರಿ, ಒಂದ್ ನಾಲ್ಕೈದು ಮಂದಿ ಬರ್ರಿ. ಬರ್ರಿ ಅಂಗಡಿ. ಏ ಬರ್ರಿ.
ನಾ ಹ್ಞೂ ಹೇಳಿ ಸರ್, ತಮ್ಮ ಬೇಡಿಕೆ ಏನು? ಸ್ಟ್ರೈಕ್ ಎದ್ರ ಸಲ ಕೂತ್ ಕೂತ್ಕೊಂಡಿರಿ?
ಸರ್, ನಮ್ಮ ಬೇಡಿಕೆಗಳು ರೀ, ಈಗ ನಮ್ಮ ವಾಹನ ಚಾಲಕರು ಅವರು ದಿನಗೂಲಿ ಮೇಲೆ ಇದ್ದಾರೆ ಸರ್. ಅವ್ರದ್ದು ಒಳಗುತ್ತಿಗೆ ನೇರ ಪಾವತಿ ಒಳಗೆ ಒಳಪಡಿಸ್ಬೇಕು ರೀ. ಆಮೇಲೆ ನೀರು ಸರಬರಾಜು ಸಹಾಯಕರು ಅದಾರೆ ಸರ್, ಅವರು ನೇರ ಪಾವತಿ ಒಳಗೆ ಒಳ ಒಳಪಡಿಸ್ಬೇಕಂತ ರೀ. ಆಮೇಲೆ ನಮ್ದು ರಾಜ್ಯ ಸರ್ಕಾರಿ ನೌಕರರದ ಸೌಲಭ್ಯ ನಮ್ಮ ಮುನ್ಸಿಪಲ್ ಸೌ ನೌಕರರಿಗೆ ಸೌಲಭ್ಯ ಇದು ಮಾಡ್ಬೇಕಂತೇಳಿ ಸ್ಟ್ರೈಕ್ ಮಾಡ್ತಾ ಇದ್ದೇವೆ ರೀ. ನಮ್ಮ ನೌಕರ ಸಂಘ ರಾ- ರಾಜ್ಯ ಆ, ಅಪ್ಪಣೆ ರಾಜ್ಯಾಧ್ಯಕ್ಷರ ಅಪ್ಪಣೆ ಮೇರೆಗೆ ನಾವು ಇದು ಮಾಡತ್ತೀವಿ ಸರ್.
ಯಾವಾಗಿಂದ ಕೂತ್ಕೊಂಡಿದ್ದೀರಿ?
ನಿನ್ನಿಂದ ಇದು ಮಾಡಿ ಸರ್, ಮೂವತ್ತು ತಾರೀಕಿಂದ ಆ, ನಮ್ಮ ರಾಜ್ಯಾಧ್ಯಕ್ಷರ ಸೂಚನೆ ಮೇರೆಗೆ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ.
ಮತ್ತು ಅಲ್ಲಿ ಪುರಸಭೆ ಮುಂ- ಮುಂಭಾಗದಾಗ ಅಲ್ಲಿ
ಅದಕ್ಕೆ ನಮ್ಮ ಸ- ಸಂಘದ ಸೂಚನೆ ಪ್ರಕಾರ ನಾವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ ಸರ್, ಅನಿ- ಅನಿರ್ದಿಷ್ಟ ಅವಧಿ ಸರ್.
ಒಂದು ವೇಳೆ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ?
ಮುಂದೆ ನಮ್ಮ ರಾಜ್ಯ ಸಂಘದವ್ರು ಏನು ನಿರ್ಣಯ ತಗೋತಾರೆ ಅದ್ರ ಪ್ರಕಾರ ನಾವು ಕೆ- ಇದು ಮಾಡ್ತೇವೆ ಸರ್.